Shri Siddharudha charitamruta ಅಧ್ಯಾಯ 22, ಜಗನ್ನಾಥನ ದರ್ಶನ. ಈ ಅಧ್ಯಾಯದಲ್ಲಿ ಗಾಯಕನಿಗೆ ಗಂಧರ್ವ ವೇದದ ಸರ್ವ ಮರ್ಮವನ್ನು ಹೇಳಿ ಗಯಾಕ್ಕೆ ಬಂದು ವಿಷ್ಣು ಪಾದವನ್ನು ಕಂಡದ್ದು. ಬಳಿಕ ಗಯಾದಿಂದ ವೈಜನಾಥ, ಅರುಣಾಚಲ, ಗಂಗೆಯ ಸಹಸ್ರಮುಖ, ಕಲ್ಕತ್ತಾ ಮೊದಲಾದ ಪ್ರಸಿದ್ಧ ದೇವಸ್ಥಾನಗಳನ್ನು ನೋಡುತ್ತಾ ವಡ್ಡಿಗೆ ಬಂದು ಜಗನ್ನಾಥನನ್ನು ಕಂಡು ಅಲ್ಲಿ ದೇವರ ಪ್ರಸಾದವನ್ನುಂಡು ಕಬೀರದಾಸರ ಮಂದಿರಕ್ಕೆ ಬಂದು ಅಲ್ಲಿಯ ಸಂತರಿಗೆ ರಾಮನಾಮದ ಮಹಿಮೆಯನ್ನು ಹೇಳಿದ್ದು. ಸ್ತೋತ್ರ. ಮಂಗಲಾತ್ಮ ರಾಮನಿಸ್ಸಿ ಮಾಂಗ ಚಿನ್ಮಯ ದಕ್ಷಮುಖ ಮುಖಭಂಗಪಿತ ಭುವನೇಶ ಶಾಶ್ವತ ಶೂಲಿ ತ್ರಿಪುರಾರಿ ತುಂಗ ಶಶಿಧರ ಕಾಲಜಿತ ವೇದಾಂಗ ಪಶುಪತಿ ಪರಮಭಾವಜ ಭಂಗ ಸುಖಮಯ ಸುತ್ರಿಲೋಚನ ದೇವನೇ ನಮಿಪೆ. ಗಾಯಕನಿಗೆ ಗಂಧರ್ವ ವೇದದ ಮರ್ಮ ಹೇಳಿದ್ದು. ಚರಿತ್ರ ನಾಯಕನು ಪರಮೇಶನ ದೇಗುಲದಲ್ಲಿ ವಿಶ್ರಮಿಸಿದಾಗ ಅರ್ಚಕರು ಶಶಿಧರನ ಪೂಜೆಯನ್ನು ಲಲಿತವಾಗಿ ಮಾಡಿದರು. ವಾದ್ಯಗಳು ಮೊಳಗಿದ ಬಳಿಕ ಓರ್ವ ಗಾಯಕನು ಗಾನ ಸೇವೆಯನ್ನು ಸಲ್ಲಿಸುವುದಕ್ಕೋಸ್ಕರ ಭೈರವಿ ರಾಗದಲ್ಲಿ ಹಾಡಲಾರಂಭಿಸಿದನು. ಯತೀಶ್ವರನು ಅದನ್ನು ಕೇಳಿ ಗಾಯಕನಿಗೆ ಹೇಳಿದನು, ಈಗ ಮೃಡನ ಪೂಜೆಯ ಸಮಯವಿರುವುದು. ಕಾರಣ ನೀನು ಶಂಕರಾಭರಣ ರಾಗವನ್ನೆತ್ತುವುದು ವಿಹಿತವು. ಏಕೆಂದರೆ ಒಡಲೊಳಿರುವ ಕುಂಡಲಿ ಸರ್ಪವು ನಾಭಿಯ ಸುತ್ತುಗಟ್ಟಿ ಮೇಲ್ಮುಖವಾಗಿ ಸಾಗಿ ಬೆನ್ನುಹುರಿಯಿಂದ ಬ್ರಹ್ಮರಂಧ್ರಕ್ಕೆ ಸೇರಿರುವುದು. ಇದು ಈ ಶರೀರದಲ್ಲಿ ಆತ್ಮರೂಪ ಶಂಕರಗೆ ಉರಗಾಭರಣವಾಗಿರುವುದು. ಅದಕ್ಕಾಗಿ ಈಗ ನೀನು ಶಂಕರಾಭರಣದಲ್ಲಿ ನುಡಿಸುವುದು ಉಚಿತವು ಎಂದನು. ನಂತರ ಸಿದ್ಧನಿಗೆ ವಿನಯದಿಂದ ಎಲ್ಲ ರಾಗಗಳ ಉತ್ಪತ್ತಿ, ಅವುಗಳ ಸ್ಥಾನಾದಿಗಳನ್ನು ತಿಳಿಸಿಕೊಡಬೇಕೆಂದು ಭಿನ್ನಯಿಸಿಕೊಂಡನು. ಆಗ ಸಿದ್ಧ ಯತಿವರ್ಯನು ಮುದದಿಂದ ಗಾಯಕನಿಗೆ, ನಿನಗೆ ಗಂಧರ್ವ ವೇದದ ಸಾರವನ್ನು ಹೇಳುವೆನು, ಅದನ್ನು ಪ್ರೀತಿಯಿಂದ ಅರಿತುಕೊಳ್ಳು. ಪರಶಿವನ ವಿಖ್ಯಾತವಾಗಿರುವ ಈಶ್ವರ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ ಮತ್ತು ನಿರಂಗ ಈ ಪ್ರಕಾರ ಸಪ್ತ ಮುಖಗಳು, ಅವುಗಳಿಂದ ಹೊರಡುವ ಸ್ವರಗಳು ಯಾವವೆಂದರೆ ಷಡ್ಜ, ವೃಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ ಮತ್ತು ನಿಷಾದ. ಅವುಗಳಿಗೆ ಕಂಠದಲ್ಲಿ ಸ್ಥಾನಗಳು. ಷಡ್ಜವು ಶಿರದಲ್ಲಿ, ವೃಷಭವು ನಾಶಿಕದಲ್ಲಿ, ಗಾಂಧಾರವು ಹೃದಯದಲ್ಲಿ, ಮಧ್ಯಮವು ಮುಖದಲ್ಲಿ, ಪಂಚಮವು ಮತ್ತು ತಾಲುವಿನಲ್ಲಿ, ದೈವತವು ಪೂರ್ವಾಂಗದಲ್ಲಿ ಉದಯವಾಗುವುವು. ಅಂದರೆ ನಾಟಕ ಮೊದಲಾದವುಗಳ ಪೀಠಿಕೆಯ ಆರಂಭ. ಇವುಗಳ ರಂಜನ ಕಾಲವನ್ನು ವಿಚಾರಿಸೋಣ. ಮಧ್ಯಾಹ್ನವು ಷಡ್ಜಕ್ಕೆ, ಅಪರಾಹ್ನವು ವೃಷಭಕ್ಕೆ, ಸಾಯಂಕಾಲವು ಗಾಂಧಾರಕ್ಕೆ, ಪ್ರಥಮ ರಾತ್ರಿಯು ಮಧ್ಯಮಕ್ಕೆ, ಪಂಚಮಕ್ಕೆ ಅಪರಾತ್ರಿಯು, ದೈವತಕ್ಕೆ ನಿಶೆಯು, ನಿಷಾದಕ್ಕೆ ಉದಯಕಾಲ ಹೀಗೆ ಇರುವುವು. ಇನ್ನು ಅವುಗಳ ಹೋಲಿಕೆಗೆ ಪ್ರಾಣಿಗಳ ಸ್ವರವನ್ನು ಕೇಳು. ನವಿಲಿನ ಕೇಕೆ, ಗೂಳಿಯ ಗಂಭೀರರವ, ಕ್ರೌಂಚದ ಇಂಚರ, ಕೋಗಿಲೆಯ ಗಾನ, ಹೇಷಾರವ ಅಂದರೆ ಕುದುರೆಯ ಹೂಂಕಾರ ಮತ್ತು ಬೃಂಹಣ ಅಂದರೆ ಆನೆ ಒದರುವ ಶಬ್ದ, ಗಾರ್ಧಬ ಧ್ವನಿ, ಹೀಗೆ ಸಪ್ತ ಸ್ವರಗಳಿರುವುವು. ಬಳಿಕ ಷಡ್ಜಾದಿಗಳಿಗೆ ಕ್ರಮದಿಂದ ಸಂಜ್ಞಾಕ್ಷರಗಳು.
ಸ ರಿ ಗ ಮ ಪ ದ ನಿ ಎಂಬ 7 ಅಕ್ಷರಗಳಿರುವುವು. ಗಾಯಕರು ಇವುಗಳನ್ನು ಉಚ್ಚರಿಸುತ್ತಾ ಗಾಯನ ಮಾಡುವರು. ಪಂಚಮ ಮತ್ತು ಷಡ್ಜ ಎಂಬುವ 2 ನಿರುತ ನಿರ್ವಿಕಾರಗಳಾಗಿರುವುವು. ಇದಕ್ಕೆ ಪ್ರಕೃತಿ ಸ್ವರಗಳೆನ್ನುವರು. ಉಳಿದ 5 ಸ್ವರಗಳು ವಿಕಾರಗಳಾಗಿರಲು ಅವಕ್ಕೆ ಪ್ರಕೃತಿ ವಿಕೃತಿಗಳೆರಡೂ ಕೂಡಿಕೊಂಡಿರುವ ಮಿಶ್ರ ಸ್ವರಗಳೆನ್ನುವರು. ಸಂಗೀತ ವಿದ್ಯೆಯನ್ನು ಚೆನ್ನಾಗಿ ಕಲಿಯಬೇಕೆಂಬುವವನು ಪ್ರಕೃತಿ ಮತ್ತು ವಿಕೃತಿ ಸ್ವರಗಳ ಜ್ಞಾನವನ್ನು ಪೂರ್ಣ ತಿಳಿದುಕೊಂಡಿರಬೇಕು. ಪ್ರವೃತ್ತಿಪರ ಷಡ್ಜ ಮತ್ತು ಪಂಚಮ ಇವೆರಡು ಯಾವಾಗಲೂ ಕೆಡದೆ ಹಾಗೆಯೇ ಇರುವುವು. ಮತ್ತು ಋಷಭದಲ್ಲಿ ಶುದ್ಧ ಋಷಭವು, ಚತುಶ್ರುತಿ ಋಷಭವು ಮತ್ತು ಷಟ್ಶ್ರುತಿ ಋಷಭವೆಂದು 3 ವಿಧಗಳಿರುವುವು. ಗಾಂಧಾರವು ಪ್ರಸಿದ್ಧ, ಸಾಧಾರಣ ಮತ್ತು ಅಂತರ್ಮುಖವೆಂದು 3 ಪ್ರಕಾರದಿಂದಿರುವುದು. ಮಧ್ಯಮವು ಶುದ್ಧ ಮಧ್ಯಮ, ಪ್ರತಿ ಮಧ್ಯಮ ಹೀಗೆ 2 ತೆರದಿಂದ ಇರುವುವು. ದೈವತವು ಶುದ್ಧ, ಚತುಶ್ರುತಿ ಮತ್ತು ಷಟ್ಶ್ರುತಿ ಎಂದು 3 ಪ್ರಕಾರವಾಗಿರುವುದು. ಬಳಿಕ ನಿಷಾದದಲ್ಲಿ ಶುದ್ಧ, ಕೈಶಿಕ, ಶಾಕಲಿ ಎಂದು ತ್ರಿವಿಧ ರೂಪಗಳಿರುವುವೆಂದು ತಿಳಿದುಕೊಳ್ಳು. ಇನ್ನು ವಿಕೃತಿ ಪ್ರಕೃತಿಗಳ ಸಮ್ಮಿಶ್ರಣದಿಂದ 12 ಸ್ವರಗಳ ಸ್ಥಾನಗಳಿರುವುವು. ಅವುಗಳನ್ನು ಅಂದರೆ 16ರಿಂದ ಹೆಚ್ಚುತ್ತಾ ಒಂದಕ್ಕಿಂತ ಒಂದು ಇಳಿಸದೆ ಆಯಾ ಸ್ವರಗಳನ್ನು ಆಯಾ ಸ್ಥಾನಕ್ಕೆ ಏರಿಸುತ್ತಿರಲು ಅದುವೇ ಆರೋಹಣವೆನಿಸುವುದು. ಬಳಿಕ ಅವುಗಳನ್ನೇ ಇಳಿಸುತ್ತಾ ಹೋಗಲು ಅವರೋಹಣವೆನಿಸುವುದು. ಈ ರೀತಿ ನಡೆಯಲು ಅದರಿಂದ ಅನೇಕ ಮೂರ್ಛನಗಳು ಬೆಳೆಯುವುವು. ಅವುಗಳಿಂದ ಭೈರವಾದಿ ರಾಗಗಳು ಉದಿಸುವುವು. ಇಂದು ಸಂಗೀತದಲ್ಲಿ ಸರಸರಾಗ ಸ್ವರಾವಳಿಗಳಿಗೆ ಮೆರೆವ ಜಂಟಿ ಸಂಗೀತ ಮತ್ತು ಸ್ವರ ಸುಸಾಲಂಕಾರ ಸಾಹಿತ್ಯಾದಿಗಳನ್ನು ಹೇಳುವೆನು ಕೇಳು. ಗಾಯನ ವಾದನಗಳಿಗೆ ತಾಳಗಳೇ ಮೇರೆಗಳಾಗಿರುವುವು. ಆ ತಾಳಗಳನ್ನು ತಿಳಿದುಕೊಳ್ಳು. ಧ್ರುವ, ಮಠ್ಯ, ರೂಪಕ, ಝಂಪ, ತ್ರಿಪುಟಿ, ಆಟ, ಏಕಗಳೆಂಬ ಸಪ್ತ ತಾಳಗಳು ಇರುವುವು. ಅವಕ್ಕೆ 6 ಅಂಗಗಳಿರುವುವು. ಅವುಗಳನ್ನು ಹೇಳುವೆನು ಕೇಳು. ಅನುಧೃತವು ಮತ್ತು ಧೃತ, ಲಘು, ಕಾಕ, ಪದ, ಗುರು, ಪ್ಲುತಗಳೆಂದು ಮತ್ತು ಚತುಶ್ರವೆಂತಲೂ ತ್ರಿಶ್ರವೆಂತಲೂ ಮಿಶ್ರವೆಂತಲೂ ಮತ್ತು ಖಂಡವೆಂತಲೂ ಸಂಕೀರ್ಣವೆಂತಲೂ 5 ಪ್ರಕಾರದ ಜಾತಿಯ ತಾಳಗಳಿರುವುವು. ಒಂದು ಪೆಟ್ಟು ಅದು 3 ಮಾತ್ರೆಗಳಿಂದ ಲಘುವಿರಲು ಚತುಶ್ರವು. ಒಂದು ಪೆಟ್ಟು 2 ಮಾತ್ರ ಲಘುವಿದ್ದರೆ ತ್ರಿಶ್ರವು. ಒಂದು ಘಾತ 6 ಮಾತ್ರೆಗಳಿಂದ ಲಘುವಿದ್ದರೆ ಮಿಶ್ರ ಜಾತಿಯದು. ಒಂದು ಘಾತವು 4 ಮಾತ್ರೆಗಳಿಂದ ಲಘುವಿದ್ದರೆ ಅದು ಖಂಡವು. ಒಂದು ಘಾತ 8 ಮಾತ್ರೆಗಳಿಂದ ಲಘುವಿದ್ದರೆ ಅದಕ್ಕೆ ಸಂಕೀರ್ಣ ಜಾತಿ ಎಂದು ಹೇಳುವರು. ಮುಂದೆ ಅನುಧೃತಕ್ಕೆ ಘಾತ ಒಂದೇ ಇರುವುದು. ಇನ್ನು ಧೃತಕ್ಕೆ ಒಂದು ಪೆಟ್ಟು ಹುಸಿ ಮತ್ತೊಂದು ದಿಟ ಹೀಗೆ 2 ಇರುವುವು. ಇದಕ್ಕೆ ಮೊದಲು ಒಂದು ಲಘುವಿದ್ದು ಬಳಿಕ ತಾನೊಂದು ಧೃತ ಅಂದರೆ ಅವಸರ ತಾಳ ರೀತಿ ಇದ್ದು ಬಳಿಕ ಲಘು ಎರಡಿದ್ದರೆ ಅದು ಧ್ರುವ ತಾಳವೆನಿಸುವುದು.
ಅದರ ತರುವಾಯ ಮೊದಲೊಂದು ಲಘುವಿದ್ದು ಬಳಿಕ ಮತ್ತೊಂದು ಧೃತವಿದ್ದು ನಂತರ ಲಘು ಒಂದಿದ್ದರೆ ಅದು ಮಠ್ಯ ತಾಳವೆನಿಸುವುದು. ಬಳಿಕ ಮೊದಲೊಂದು ಧೃತವಿದ್ದು ನಂತರ ಲಘುವಿದ್ದರೆ ಅದು ರೂಪಕ ತಾಳವೆನಿಸುವುದು. ತದನಂತರ ಮೊದಲೊಂದು ಲಘುವಿದ್ದು ಬಳಿಕೊಂದು ಅನುಧೃತ ನಂತರ ಧೃತವಿದ್ದರೆ ಅದು ಝಂಪೆ ತಾಳವೆನಿಸುವುದು. ಇನ್ನು ಪ್ರಥಮದಲ್ಲಿ ಒಂದು ಲಘುವಿದ್ದು ಬಳಿಕ ಎರಡು ಧೃತವಿದ್ದರೆ ಅದಕ್ಕೆ ತ್ರಿಪುಟಿ ತಾಳವೆನ್ನುವರು. ಮತ್ತು ಮೊದಲು ಎರಡು ಲಘು ಎರಡು ಧೃತ ಹೀಗಿದ್ದರೆ ಅದು ನಟತಾಳವೆಂದು ಹೇಳಿಸಿಕೊಳ್ಳುವುದು. ಲಘು ಒಂದೇ ಇದ್ದರೆ ಅದು ಏಕತಾಳವೆನಿಸುವುದು. ಈ 7 ತಾಳಕ್ಕೂ ಮುಖ್ಯ ಅಂಗವೆನಿಸುವ ಲಘುವಿಗೆ ಆ ಪಂಚ ಜಾತಿಗಳ ಅಳತೆಗೂಡುತ್ತಾ ಒಟ್ಟು 35 ಪ್ರಕಾರದ ತಾಳಗಳಾಗಿರುವುವು ನೋಡೆಂದನು. ಮತ್ತು ಹ್ರಸ್ವಾಕ್ಷರ ಒಂದನ್ನು ಉಚ್ಚರಿಸುವ ಕಾಲಕ್ಕೆ ಒಂದು ಮಾತ್ರೆ ಇರುವುದು. ವಿಸರ್ಗ, ಅನುಸ್ವಾರ, ದೀರ್ಘ ಮತ್ತು ಸಂಯುಕ್ತ ಸ್ವರಗಳನ್ನು ಉಚ್ಚರಿಸುವ ಕಾಲಕ್ಕೆ 2 ಮಾತ್ರೆಗಳಿರುವುವು. ಈ ಮಾತ್ರಾ ಕ್ರಮಗಳ ಸಮೂಹಕ್ಕೆ ತಾಳವೆನ್ನುವರು. ಚತುರಶ್ರ ಅಂದರೆ 4 ಮೂಲೆಯ ಅಸ್ತಿತ್ವವನ್ನು ತ್ರಿಪುಟಿ ತಾಳವನ್ನು ತಿಳಿದು ನೋಡಲಾಗಿ ಅದು ಆದಿ ತಾಳವಾಗಿರುವುದು. ಮಾತ್ರೆಗಳನ್ನು ಉಚ್ಚರಿಸಿದಂತೆ ಕಾಲಗಳು ನಡೆಯುತ್ತಿರುವುವು. ಅವು 6 ತೆರನಾಗಿರುವುವು. ಒಂದೊಂದೇ ಮಾತ್ರೆಗಳನ್ನು ಸಾವಕಾಶವಾಗಿ ನುಡಿಯಲು ಅದು ಪ್ರಥಮ ಕಾಲವೆನಿಸುವುದು. ಒಂದು ಮಾತ್ರೆ ನುಡಿಯುವ ಕಾಲದಲ್ಲಿ 2 ಮಾತ್ರೆಗಳನ್ನು ನುಡಿಸಿದರೆ ಅದು ದ್ವಿತೀಯ ಕಾಲವಾಗುವುದು. ಅಷ್ಟೇ ಕಾಲದಲ್ಲಿ 4 ಮಾತ್ರೆ ನುಡಿಸಿದ್ದಾದರೆ ತೃತೀಯ ಕಾಲವಾಗುವುದು. 8 ಮಾತ್ರೆಗಳನ್ನು ನುಡಿಸಿದರೆ ಅದಕ್ಕೆ ಚತುರ್ಥ ಕಾಲವೆನ್ನುವರು. 16 ನುಡಿದರೆ ಅದು ಪಂಚಮ ಕಾಲವಾಗಿ ಮಿಂಚುವುದು ಮತ್ತು 32 ಮಾತ್ರೆಗಳನ್ನು ನುಡಿಸಿದರೆ ಅದುವೇ ಆರನೆಯ ಕಾಲವು. ಇವೆಲ್ಲ ಮಾತ್ರೆಗಳು ಎಲ್ಲಿ ಉದಿಸಿರುವುವೋ ಅವುಗಳನ್ನು ಅಲ್ಲಿಗೆ ಒಯ್ಯುತ್ತಾ ಅಲ್ಲಿಯೇ ಲಯಿಸಿದರೆ ಈಶ ಕೃಪೆಯಿಂದ ಗಾಯಕನು ಜ್ಞಾನ ಪಡೆದು ಅದರಿಂದ ಮುಕ್ತನಾಗುವನು. ಹರನ ನೊಲಿಸುವುದಕ್ಕಾಗಿ ಸ್ವರವ ದಂಡಿಸಬೇಕಲ್ಲದೆ ನರನ ಒಲಿಸಲು ದಂಡಿಸಬಾರದು. ಇದು ಸತ್ಯವು ನೋಡೆಂದನು. ಗಾಯನ ವಿದ್ಯೆಯು ಬಹು ಕಠಿಣ ತರದ್ದು. ಆದ ಕಾರಣ ಸಂಗೀತ ವಿದ್ಯೆಯನ್ನು ಗುರುಗಳ ಸಮ್ಮುಖದಲ್ಲಿ ತಾನು ಅರಿತು ನಿತ್ಯ ನಿತ್ಯ ಕ್ರಮದಿಂದ ಅಭ್ಯಾಸವನ್ನು ಮಾಡುತ್ತಿರಬೇಕು. ದೈವವಶದಿಂದ ಅವನು ಗಂಧರ್ವ ವಂಶಕನಿದ್ದರೆ ಅವನಿಗೆ ಈ ವಿದ್ಯೆಯು ಸುಲಭವಾಗಿ ಲಭಿಸುವುದು ನೋಡೆಂದನು. ಸಿದ್ಧ ಸದ್ಗುರುನಾಥನು ಈ ಪ್ರಕಾರ ಸಾಮವೇದದ ಸಮಸ್ತ ರಹಸ್ಯವನ್ನು ಸಂತೋಷದಿಂದ ತಿಳಿಸಿ ಹೇಳಿದನು. ಗಾಯಕನೇ ಮೊದಲುಗೊಂಡು ಸಕಲರೂ ಕೇಳಿ ಸಂತೋಷ ಹೊಂದಿ ಪೊಡವಿಗೈದಿಹ ಮೃಡನಿವನು ಎನ್ನುತ್ತಾ ನಮಿಸಿದರು. ಬಳಿಕ ಸಿದ್ಧನು ಗುಡಿಯಿಂದ ಹೊರಟು ಕಾಡು ತುಳಿಯುತ್ತಾ ಗಯಾಕ್ಷೇತ್ರಕ್ಕೆ ಬಂದು ಅಲ್ಲಿ ವಿಷ್ಣು ಪಾದವನ್ನು ಕಂಡನು. ಆ ಪಾದಕ್ಕೆ ಪಿಂಡ ಪ್ರಧಾನ ಕರ್ಮಕಾಂಡದಲ್ಲಿ ಹೇಳಿದ ಪ್ರಕಾರ ಕರ್ಮಗೈಯುವವರನ್ನು ನೋಡಿ, ಈ ಜನರು ಈ ಕರ್ಮಗಳನ್ನೆಸಗಿದರೆ ಪಿತೃದೇವತೆಗಳು ತೃಪ್ತರಾಗುವರು ಮತ್ತು ತೃಪ್ತರಾದ ಆ ದೇವತೆಗಳು ಅವರನ್ನು ವೇದಾಧಿಕಾರಿಗಳ ಒಡಲಲ್ಲಿ ಜನಿಸುವಂತೆ ಕೃಪೆ ತೋರುವರು. ನಂತರ ಅವರು ವೇದಾದ್ವಾರ ಮುಕ್ತಿ ಹೊಂದುವರು ಎಂದುಕೊಂಡನು.
ಅಲ್ಲಿಂದ ಮುಂದೆ ವೈಜನಾಥ ಕ್ಷೇತ್ರಕ್ಕೆ ಬಂದನು. ಅಲ್ಲಿ ದೇವರಿಗೆ ಅಭಿಷೇಕವು ಸಂಭ್ರಮದಿಂದ ಜರುಗಿತು. ಅದನ್ನು ಕಂಡು ನಮನಕ್ಕೆ ಸೂರ್ಯನು, ಗಂಧಕ್ಕೆ ವಾಯು ಎಂತು ಒಲಿವರೋ ಅಂತೆಯೇ ಪರಮೇಶನು ಅಭಿಷೇಕ ಪ್ರಿಯನು. ಅದಕ್ಕಾಗಿ ಇವರು ಮುದದಿಂದ ಅಭಿಷೇಕ ಮಾಡುವರು. ಮೊದಲು ಸ್ಥೂಲಲಿಂಗಕ್ಕೆ ಸ್ಥೂಲದ ಅಭಿಷೇಕ ಬೇಕು. ಪ್ರತಿಮೆಯಲ್ಲಿರುವ ಮೊದಲಿನ ಶಿಲಾಭಾವವು ನಶಿಸಿ ಹೋಗುತ್ತಾ ದೇವಭಾವವು ಎಂತು ಉಂಟಾಗುವುದೋ ಅಂತೆಯೇ ಮಂದಮತಿಯಾದ ಜೀವರಲ್ಲಿಯ ದೇಹಭಾವವಳಿದು ಆತ್ಮಭಾವ ಲಭಿಸಲೆಂದು ಧರಣಿಯಲ್ಲಿ ಋಷಿ ಪುಂಗವರು ಈ ಸತ್ಕೃತಿಗಳನ್ನು ಎಸಗಿರುವರು ಎನ್ನುತ್ತಾ ಮುಂದೆ ಸಾಗಿ ಅರುಣಾಚಲಕ್ಕೆ ಬಂದನು. ಹಾಗೆಯೇ ಅಲ್ಲಿರುವ ಗಿರಿಶಿಖರವನ್ನೇರಿ ನಿರ್ವಿಕಲ್ಪ ಸಮಾಧಿಯಲ್ಲಿ ಕುಳಿತನು. ಮುಂದೆ ಕೆಲ ಹೊತ್ತಿನ ಮೇಲೆ ಸವಿಕಲ್ಪ ಸ್ಥಿತಿಗೆ ಬರಲು ತಂದೆಯಾದ ಈ ಅರುಣಾಚಲೇಶಗೆ ಮುದದಿಂದ ಮಾನಸ ಪೂಜೆ ಮಾಡಿದೊಡೆ ಅದರಿಂದ ತೃಪ್ತನಾದ ಯಾವ ಪರಮನಿರುವನೋ ಅವನೇ ನಾನಿರುವೆನು ಎಂದುಕೊಂಡು ಅಲ್ಲಿಯೇ ಕುಳಿತನು. ನಂತರ ಬೆಳಗಿನೊಳು ಎದ್ದು ನಿಂತಾಗ ತನ್ನ ಎರಡೂ ತೊಡೆಗಳ ಸಂದಿನೊಳು ಬಾಲಭಾಸ್ಕರನ ಹೊಂಬಣ್ಣದ ನೀಟಾದ ಕಿರಣಗಳು ಹೊಳೆಯಲು ಸಿದ್ಧನು ಧರಣೀರಥಕ್ಕೆ ತಾನೇ ಚಕ್ರ ನೆನಪಂತೆ ಮತ್ತು ನಂದಿಯನ್ನೀರಿ ಲೋಕದ ಒಳಹೊರಗಿರುವ ತಮವೆಂಬ ಅಜ್ಞಾನ ಕತ್ತಲೆಯನ್ನು ಕಳೆಯಲಿಕ್ಕೆ ಭೂಮಿಗೆ ಒಡಮೂಡಿ ಬಂದ ಮೃಡನಂತೆ ತೋರಿದನು. ಬಳಿಕ ಸಹಸ್ರಮುಖದಿಂದ ಹೊಳೆಯುತ್ತಿರುವ ಪರಮ ಪಾವನಾತ್ಮಕ ಗಂಗೆಯನ್ನು ಜಲಧಿಯ ದಡದಲ್ಲಿ ವೀಕ್ಷಿಸಿದನು. ಶಿವನು ಭಗೀರಥನ ತಪಕ್ಕೆ ಮೆಚ್ಚಿ ಆತನ ವಂಶಿಕ ಸಗರನಿಗೆ ಕೊಟ್ಟ 60,000 ಸುತರು ಕಪಿಲ ಮುನಿಯ ಶಾಪದಿಂದ ದುಃಖಿಸುತ್ತಿದ್ದರು. ಅವರ ಶಾಂತಿಗಾಗಿ ಮತ್ತು ಧರಣಿಯ ಹಿತಕ್ಕಾಗಿ ತನ್ನ ನಿಜ ಸತಿ ಗಂಗೆಯನ್ನು ಕಳುಹಿಸಲು ಒಡನೆ ಬಂದಿಹಳು ಎಂದುಕೊಂಡು ಹಾಗೆ ಮುಂದೆ ಬಂದು ಊರೊಳಗೆ ಬೇಡಿ ತಂದ ಭಿಕ್ಷಾನ್ನದಿಂದ ತೃಪ್ತನಾಗಿ ಕಲಕತ್ತಕ್ಕೆ ಬಂದನು. ಹೊಳೆಯ ದಡದಲ್ಲಿ ಹೊಳೆಯುವ ಕಾಳಿದೇವಿಯ ದರ್ಶನಗೊಂಡು ಹಾಗೆಯೇ ವಡ್ಡಿಗೆ ಬಂದನು. ಅಲ್ಲಿ ಗುಡಿಯೊಳು ವೈಜನಾಥನನ್ನು ನೀಲಚಕ್ರವನ್ನು ನೋಡಿಕೊಂಡು ಬರುವಾಗ ಅಲ್ಲಿಯೇ ಒಂದು ಸ್ಥಳದಲ್ಲಿ ಒಂದರ ಮೇಲೊಂದರಂತೆ 7 ಗಡಿಗೆಗಳನ್ನೇರಿಸಿ ಪಾಕ ಮಾಡಿ ವಿಜೃಂಭಣೆಯಿಂದ ಪೂಜೆಗೆಯುತ್ತಾ ಎಡೆ ಹಿಡಿದು ಆ ಪ್ರಸಾದವನ್ನು ಅರ್ಚಕರು ಅತಿಥಿಗಳಿಗೆ ಕೊಡುವಾಗ ಅಲ್ಲಿಯೇ ನಿಂತಿದ್ದ ಸಿದ್ಧನಿಗೂ ಸಲ್ಲಿಸಿದರು. ಸಿದ್ಧನು ಸುಪ್ರಸಾದವನ್ನು ಸ್ವೀಕರಿಸಿ ಅನ್ನ ಬ್ರಹ್ಮವೆಂದು ಹೇಳುವ ಶ್ರುತಿವಾಕ್ಯವು ಈ ಸ್ಥಳಕ್ಕೆ ಸಲ್ಲುವುದು ಎಂದು ಊಹಿಸಿದನು. ಆಗ ಅಲ್ಲಿಗೆ ಕೆಲವು ದ್ವಿಜರು ಬಂದು ದೇವರ ದರ್ಶನಗೊಂಡು ಪ್ರಸಾದದ 2 ಪಾತ್ರೆಗಳನ್ನು ಕ್ರಯಕ್ಕೆ ಕೊಂಡು ಹರ್ಷದಿಂದ ಎಲ್ಲರೂ ಊಟ ಮಾಡುತ್ತಿರುವಾಗ ಸಿದ್ಧನನ್ನು ಕಂಡು ಬಾ ಎಂದು ಕರೆದು ಅವನಿಗೂ ತುಸು ಅನ್ನವನ್ನು ನೀಡಿದರು. ಅವನು ಅದನ್ನು ಉಂಡು ತೃಪ್ತನಾಗಿ ಗುಡಿ ಪೌಳಿಗೆ ಬಂದು ಕ್ಷಣ ಹೊತ್ತು ವಿಶ್ರಮಿಸಿದನು. ಅಲ್ಲಿಂದ ಮುಂದೆ ಭೋರ್ಗರೆಯುತ್ತಿರುವ ಜಲಧಿಯ ದಡದಲ್ಲಿ ಸಂತ ಶಿರೋಮಣಿ ಕಬೀರದಾಸನ ಮಂದಿರಕ್ಕೆ ಬಂದನು.
ಅಲ್ಲಿ ಸಂತ ಸಮೂಹವು ಸಲ್ಲಲಿತವಾಗಿರುವ ರಾಮನಾಮವನ್ನು ಬಿಡದೆ ಎರಡಾವೃತದಿಂದ ಉಚ್ಚರಿಸುವುದನ್ನು ಕೇಳಿ, ಸಂತರೇ, ಇಲ್ಲಿ ಕೇಳಿರಿ. ವಾಲ್ಮೀಕಿಯಿಂದ ವಿರಚಿತವಾದ ಸಲ್ಲಲಿತ ರಾಮನಾಮವನ್ನು ಮೂರು ಲೋಕದ ಜನರು 333ರಂತೆ ಸರಿಯಾಗಿ ಮುದದಿಂದ ವಿಭಾಗಿಸಿಕೊಂಡು ತಾವಿರಲು ಮಿಕ್ಕುಳಿದಿರುವ ಒಂದು ನಾಮವನ್ನು ತೋರ ಭಕ್ತಿಯಿಂದ ಒಂದು ಸಲ ರಾಮ ಅಂದದ್ದಾದರೆ ಅವರಿಗೆ ಭುಕ್ತಿ ಮುಕ್ತಿಗಳಾಗುವುವು. ನೀವು ಬಿಡದೆ ರಾಮನಾಮ ಹೀಗೆ ಉಚ್ಚರಿಸಿದರೆ ಆ ನಾಮದ ಶಕ್ತಿಗೆ ಲಘುತನವು ಬರುವುದು. ಆದ ಕಾರಣ ನೀವು ಒಂದು ಸಲ ಮಾತ್ರ ಉಚ್ಚರಿಸಬೇಕು ಎಂದನು. ಆಗ ಎಲ್ಲ ಸಂತರು ಹರುಷದಿಂದೊಪ್ಪುತ್ತಾ ನಮಿಸಲು ಸಿದ್ಧನು ಅಲ್ಲಿಂದ ಹೊರಟು ಕಟಕದಲ್ಲಿ ಮಹಾನದಿಯ ತೀರಕ್ಕೆ ಬಂದನು ಎಂಬಲ್ಲಿಗೆ ಮಂಗಲ. ಪಾಹಿ ಪಶುಪತೆ ನಿನ್ನ ಪಾಶದಿ, ಪಾಹಿಯ ವಿಕಾರಿಯೇ ವಿಕಾರದಿ, ಪಾಹಿ ಮೃತ್ಯುಂಜಯನೇ ಮೃತ್ಯುವಿನಿಂದ, ಮನ್ಮಥನಿಂ ಪಾಹಿ ಭವನೇ ನೀನು ಭವದಿಂ, ಪಾಹಿ ಭುವನೇಶ ತ್ರಿಭುವನದಿ, ಪಾಹಿ ನೆರೆ ಸರ್ವೇಶನೇ ನಿಖಿಲ ದುಃಖದಿಂ ಜಗವಂ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಗಾನೋತ್ಪತ್ತಿಯಂ ಮೇನ್ ರಾಮನಾಮ ಮಹಿಮೆ ಬೋಧೆ ಎಂಬ 22ನೆಯ ಅಧ್ಯಾಯ ಸಮಾಪ್ತಿ.